ರಸ್ತೆಗೆ ಬಹಳ ಸಮಸ್ಯೆ ಪಟ್ಟಿದೀವಿ ಏನ್ ಪಟ್ರುನು ರಸ್ತೆ ಆಗ್ಲಿಲ್ಲ ಮಳೆ ಬಿದ್ರೆ ಹೋಗಕ್ ಆಗಲ್ಲ ಆಗ್ಲಿ ನಡ್ಕೊಂಡು ಸರ್ ಕಾಡಲ್ಲಿ ಇದೀವಿ ಬೆಟ್ಟ ಅಂತ ತುಂಬಾನೇ ಬೆಟ್ಟ ಕಾಡು ಇದೀವಿ ನಾವು ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿದಾರೆ ಹೋಗ್ಬೇಕು ಅಂತಂದ್ರೆ ಒಂಥರ ಈ ಪಾಯಸ ಇದರದಲ್ಲ ಆ ಪಾಯಸ ನಡ್ಕೊಂಡು ಹೋಗ್ಬೇಕು ನಮ್ಮ ಊರು ಬಂದ್ ಮುಳಬಾಗಲ್ ತಾಲೂಕು ಆವಣಿ ಹೋಬಳಿ ಬರುತ್ತೆ ಆವಣಿ ಪಕ್ಕದಲ್ಲಿ ಅಂತರಗಂಗೆ ಅಂತ ವಿಲೇಜ್ ನಲ್ಲಿ ಇದೆ ನಾವು ಶಾಸಕರ ನೋಡ್ಕೊಂಡು ದಾರಿ ಅನುಕೂಲ ಮಾಡ್ಕೊಟ್ರೆ ನಮ್ಗೆ ಅಷ್ಟೇ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತಾ ಬೇಕು ಅಂತ ನಾವು ನಮ್ಗೆ ಶಾಸಕರಲ್ಲಿ ಏನಂದ್ರೆ ನಮ್ಗೆ ದಯವಿಟ್ಟು ರೋಡ್ ಬೇಕಷ್ಟೇ ನಮ್ಗೆ ದಯವಿಟ್ಟು ರೋಡ್ ಬೇಕಷ್ಟೇ ನಮಗೆ ಮುಳಬಾಲ್ ತಾಲೂಕು ಆವಣಿ ಹೋಬಳಿ ಆಣಿ ಹೋಬಳಿ ಆವಣಿ ಪಗ ಅಂತರಗಂಗೆ ಅಂದ್ಬಿಟ್ಟು ಈಗ ಸುಮಾರು ಅಂದ್ರೆ ನಮ್ಮ ತಾತ ನಮ್ಗೆ ಕಿರಣ್ ಕುಮಾರ್ ಅಂತ ಮುನ್ನೂರ್ ಮುನ್ನೂರು ವರ್ಷದಿಂದ ನಮ್ಮ ತಾತ ಇಲ್ಲಿ ವಾಸ ಮಾಡ್ತಾ ಇದ್ರು ಮುನ್ನೂರು ವರ್ಷದಿಂದ ಈ ಒಂದು ಹತ್ತು ಮನೆ ಇದೆ ಇಲ್ಲಿ ಹತ್ತು ಮನೆಯಿಂದ ಒಂದು ಹದಿನೈದು ಮನೆ ಇದೆ ಹದಿನೈದು ಮನೆಗೂ ಹೇಳ್ಬೇಕು ಅಂತ ನೀರಿಗೆ ವನವಾಸ ಇತ್ತು ಮೊದಲು ಹಳೆ ಬೋರ ಹಾಕಿದ್ರು ಅದು ಸ್ವಲ್ಪ ತೊಂದರೆ ಇತ್ತು ಅದರಿಂದ ಆಗ್ಲಿಲ್ಲ ಮತ್ತೆ ಪ್ರೇಮ ಮೇಡಮ್ ಬಂದ್ರು ಅವರಿಂದ ಬಂದ್ಮೇಲೆ ನಾನು ಈ ತರ ಅನುಕೂಲ ಮಾಡಿಕೊಡ್ತೀನಪ್ಪಾ ಅಂತ ಒಂದು ಮಾತು ಕೊಟ್ಟಿದ್ರು ಅವ್ರ ಪ್ರಕಾರವಾಗಿ ಮಾತು ಏನ್ ಹೇಳಿದ್ರು ಮಾತಾ ಮಾತು ಉಳಿಸಿದಾರೆ ನಮಗೆ ಭರವಸೆ ಏನ್ ಕೊಟ್ಟಿದ್ರು ಆ ಮಾತು ಉಳಿಸ್ಕೊಟ್ಟಿದ್ದಾರೆ ಬಟ್ ಏನು ಅಂತಂದ್ರೆ ನಮಗೆ ಈಗ ಸದ್ಯಕ್ಕೆ ಬೋರ್ಗಲ್ ಕೊರಿಬೇಕಾಗಿತ್ತು ಮಾತ ಹೇಳಿದ್ರು ಬೋರ್ಗಲ್ ಗಳ ರಸ್ತೆ ಒಂದು ರಸ್ತೆಗೆ ಬಹಳ ಸಮಸ್ಯೆ ಪಟ್ಟಿದೀವಿ ಏನ್ ಪಟ್ರು ರಸ್ತೆ ಆಗ್ಲಿಲ್ಲ ನಮಗೆ ಸ್ಕೂಲ್ ಮಕ್ಳು ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿದಾರೆ ಹೋಗ್ಬೇಕು ಅಂತಂದ್ರೆ ಒಂಥರ ಈ ಪಾಯಸ ಇರತ್ತಲ್ಲ ಆ ಪಾಯಸ ನಡ್ಕೊಂಡು ಹೋಗ್ಬೇಕು ಆತರ ಮಟ್ಟಿಗೆ ಬೆಳೆದಿದೆ ಏನಾದ್ರು ಮಾಡಿ ಸಮೃದ್ಧಿ ನೋಡ್ಕೊಂಡು ದಾರಿ ಅನುಕೂಲ ಮಾಡಿಕೊಟ್ರೆ ನಮ್ಗೆ ಅಷ್ಟೇ ಒಂದು ನಾಲ್ಕು ಕಾಲ ಅನುಕೂಲ ಮಾಡಿಕೊಟ್ರೆ ಸಾಕು ನಮ್ಗೆ ದಾರಿ ವ್ಯವಸ್ಥೆ ದೇವಸ್ಥಾನ ಮೇಲೆ ಮೇಲೆ ದೇವಸ್ಥಾನ ಇದೆ ಹಳೆ ದೇವಸ್ಥಾನ ಪೂರ್ವ ಕಾಲದಿಂದ ಇರೋದು ಆ ಕಾಲದಿಂದ ಈಗ ಈ ಮಟ್ಟಕ್ಕೆ ಆಗ್ಲಿಲ್ಲ ಈ ಮಟ್ಟಕ್ಕೆ ಸ್ವಲ್ಪ ಮುಂದುವರಿಸ್ತಾ ಇದೆ ಅದೇ ತರ ಮುಂದುವರ್ಸ್ಕೊಬಿಟ್ರೆ ನಾಲ್ಕ ಇನ್ನು ನಾಲ್ಕಾ ನಾಲ್ಕು ಮನೆ ತಯಾರಾದ್ರೂ ಪರವಾಗಿಲ್ಲ ಅನುಕೂಲವಾಗಿರುತ್ತೆ ಅದನ್ನ ಒಂದ್ ಹೇಳಿ ನಾವನ್ನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ ನನ್ನ ಹೆಸರು ಪ್ರಕಾಶ್ ಅಂತ ನಮ್ಮ ಊರು ಬಂದು ಮುಳುಬಾಗಲ್ ತಾಲೂಕು ಅವಣಿ ಹೋಬಳಿ ಬರುತ್ತೆ ಅವಣಿ ಪಕ್ಕದಲ್ಲಿ ಅಂತರಗಂಗೆ ಅಂತ ವಿಲೇಜ್ ನಲ್ಲಿ ಇದೆ ನಾವು ತುಂಬಾ ವರ್ಷಗಳಿಂದ ನಮಗೆ ನೀರ್ ವ್ಯವಸ್ಥೆ ತುಂಬಾ ತೊಂದರೆ ಇತ್ತು ಲಕ್ಷ್ಮಾ ಮೇಡಮ್ ಅಂತ ಬಂದು ನಮ್ಗೆ ನೀರು ವ್ಯವಸ್ಥೆ ಕೇಳ್ಕೊಂಡ್ವಿ ಅವ್ರನ್ನ ಸುಮಾರು ವರ್ಷದಿಂದ ಒಂದ್ ಎರಡು ಮೂರು ವರ್ಷ ತೊಂದರೆಯಿಂದ ನೀರ್ ಟ್ಯಾಂಕರ್ ವ್ಯವಸ್ಥೆ ಮಾಡ್ತಾ ಇದ್ರು ಈಗ ದೇವ್ ದೇವ್ರದಯಿಂದ ನಮಗೆ ಬೋರ್ಬೇಕು ಕೊಡ್ತೀವಿ ಅಂತ ಹೇಳಿದ್ರು ಕೊರ್ಸಿದರೆ ತುಂಬಾ ನೀರ್ ಬಿದ್ದಿದೆ ತುಂಬಾ ಖುಷಿ ಆಯಿತು ಇನ್ನೂ ಒಂದು ಮುಖ್ಯ ಪ್ರಾಬ್ಲಮ್ ಏನಂದ್ರೆ ನಮ್ಗೆ ಎಂತ ದೇವ್ ಪ್ರಸಿದ್ಧವಾದಂತಹ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ರಸ್ತೆ ಮುಖ್ಯವಾದ ರಸ್ತೆ ಇಲ್ಲ ನಮ್ಗೆ ಎಂತ ಎಂತ ಎಂತವರೇ ಬಂದು ಸಹ ಇಂತ ಐತಿಹಾಸಿಕ ಇತಿಹಾಸ ಇದೆ ಆದ್ರೆ ಇದಕ್ಕೆ ಯಾಕೆ ಮುಖ್ಯ ರಸ್ತೆ ಇಲ್ಲ ಈ ರೀತಿ ಈ ರೀತಿ ರಸ್ತೆ ಇದೆಯಲ್ಲ ಯಾಕೆ ಅಂತೆಲ್ಲ ಕೇಳ್ತಾರೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ನಮ್ಗೆ ಮಾನ್ಯ ಶಾಸಕರಲ್ಲಿ ವಿನಂತಿ ಇಲ್ಲಿ ಎಷ್ಟು ಕುಟುಂಬಗಳಮ್ಮೆ ಹತ್ತರಿಂದ ಹದಿನೈದು ಮನೆ ಅಂತ ಇದೆ ಜನಸಂಖ್ಯೆ ಇದೆ ಅಮ್ಮ ಒಂದು ನಲ್ವತ್ತರ ಇದಾವೆ ಗ್ರಾಮ ಪಂಚಾಯತ್ ಏನೆಲ್ಲ ಮೂಲಭೂತ ಸೌಲಭ್ಯ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತ್ ನಮಗೆ ಲೈಟ್ ವ್ಯವಸ್ಥೆ ಪರವಾಗಿಲ್ಲ ಆಗಿದೆ ಲೈಟ್ ವ್ಯವಸ್ಥೆ ಇದೆ ನೀರ್ ಟ್ಯಾಂಕರ್ ನೀರ್ ತುಂಬಾ ಸಮಸ್ಯೆ ಇತ್ತು ಇವಾಗ ಸುಮಾರು ಒಂದ್ ಮೂರು ವರ್ಷದಿಂದ ನಮ್ಗೆ ನೀರ್ ಟ್ಯಾಂಕರ್ ವ್ಯವಸ್ಥೆ ಆಗಿದೆ ಈ ಮೇಡಮ್ ಅವರು ನಮಗೆ ಪ್ರಿಯ ಮೇಡಮ್ ಅಂತ ನೀರ್ ಬೋರ್ವೆ ಕೊಡ್ತೀನಿ ಅಂತ ಹೇಳಿದ್ರು ಕೊಟ್ಟಿದ್ರು ಬೋರ್ವೆ ಕೊಟ್ಟಿದ್ದಾರೆ ನೀರ್ ತುಂಬ ಒಳ್ಳೆ ನೀರ್ ಸಮಸ್ಯೆ ಇದಾಗಿದೆ ನಮ್ಗೆ ಇನ್ನೂ ಒಂದು ಮುಖ್ಯಕಾರ ರೆ ಮಳೆ ಗಿಳೆ ಬಿದ್ರೆ ಸಣ್ಣ ಪುಟ್ಟ ಮಕ್ಕಳು ಓಡಾಡ್ಲಿಕ್ಕೆಲ್ಲ ತುಂಬಾ ತೊಂದರೆ ಆಗುತ್ತೆ ನೀರಿಗೆ ಶಾಶ್ವತ ಪರಿಹಾರ ಮುಖ್ಯ ಮೂಲಭೂತ ಸಮಸ್ಯೆ ರಸ್ತೆ ರಸ್ತೆ ತುಂಬಾ ಕಾಡುತ್ತೆ ನಮ್ಮನ್ನ ಮತ್ತೆ ಲೈಟ್ ಒಂದು ಬೇಕು ದೊಡ್ಡ ಕಾಡಲ್ಲಿ ಇದೀವಿ ಬೆಟ್ಟ ಅಂತ ತುಂಬಾನೇ ಬೆಟ್ಟ ಕಾಡು ಪಕ್ಕದಲ್ಲಿದೆ ನಾವು ನಮ್ಗೆ ಇಲ್ಲಿ ತುಂಬಾ ತೊಂದರೆ ಆಗುತ್ತೆ ದೊಡ್ಡದಾದ ಐಮೆಕ್ಸ್ ಲೈಟ್ ಅಂತ ಆತರ ತೊಂದರೆ ಒಂದು ಲೈಟ್ ಬೇಕಾಗಿದೆ ನಮ್ಗೆ ಮೂವತ್ತು ವಾಸವರ ಜಾಗಕ್ಕೆ ಹೌದು ಅದು ಮತ್ತೆ ದೇವಸ್ಥಾನ ವ್ಯವಸ್ಥೆ ಆಗಿದೆ ರಸ್ತೆ ಬೇಕು ಇವಾಗ ನಮ್ಗೆ ರಸ್ತೆ ಪಕ್ಕದಲ್ಲಿ ಬೆಟ್ಟ ಇದೆ ಬೇರೆ ಏನಾದ್ರು ಅರಣ್ಯ ಪ್ರಾಣಿಗಳಿಂದ ಏನಾದ್ರು ಸಮಸ್ಯೆ ಏನಾದ್ರು ಇಲ್ಲ ಸರ್ ನಮ್ ಚಿರತೆ ಕಾಟ ತುಂಬಾ ಇದೆ ಸರ್ ಯಾಕೆಂದ್ರೆ ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಮನೆ ಪಕ್ಕದಲ್ಲೇ ಓಡಾಡುತ್ತೆ ನೈಟ್ ಎಲ್ಲ ನಾವು ಗಾಬರಿನ ಒಂದಾಗಿಂದ ಮಾಡ್ಬೇಕು ಅಂದ್ರೆ ಹೊರಗಡೆ ಬರ್ಲಿಕ್ಕೆ ಎಲ್ಲದಕ್ಕೂ ನಮಗೂ ತೊಂದ್ರೆ ತೊಂದರೆ ಆಗುತ್ತೆ ಚಿಕ್ಕ ಚಿಕ್ಕ ಮಕ್ಕಳಿದಾವೆ ಕರಡಿ ಇದಾವೆ ಚಿರತೆ ಇದಾವೆ ಬೇಕಾದ್ರೆ ವಿಡಿಯೋ ಸಮೇತ ಸೆಂಡ್ ಸರ್ ಬೇಕಾ ತೊಂದ್ರೆ ಇಲ್ಲ ಮುಖ್ಯವಾಗಿ ಮಳೆಗಾಲದಲ್ಲಿ ವಿಶೇಷವಾಗಿ ನಿಮ್ ಸಮಸ್ಯೆ ಅಂತಂದ್ರೆ ಸಮಸ್ಯೆ ತುಂಬಾನೇ ತುಂಬಾ ರಸ್ತೆ ಸರ್ ನಮ್ಗೆ ರಸ್ತೆ ಇಂಪಾರ್ಟೆಂಟ್ ರಸ್ತೆ ಇದೆ ವಾಹನ ಸಣ್ಣ ಮಕ್ಕಳು ಓಡಾಡಕ್ ಸಮೇತ ವಿಡಿಯೋ ಸಮೇತ ಕ್ಯಾಪ್ಚರ್ ಸರ್ ಕಳಿಸ್ತೀನಿ ಎಲ್ಲಾ ಒಂದು ಬೇಡಿಕೆ ಏನು ರಸ್ತೆ ನೀರ್ ಬೇಕಾಗಿತ್ತು ನೀರ್ ಮೇಡಮ್ ಶಾಸಕರಿಂದ ಆಗಿದೆ ನಮ್ಗೆ ರಸ್ತೆ ತುಂಬಾ ಕಾಡ್ತಾ ಇದೆ ತುಂಬಾ ವರ್ಷಗಳಿಂದ ನೀರಿನ ಬೇಡಿಕೆ ನಮ್ಗೆ ಎರಡು ಆಯ್ಕೆ ಬೇಕಾಗಿ ತುಂಬಾ ಕಾಡ್ತಾ ಇತ್ತು ನಮ್ಗೆ ಒಂದೇ ನೀರ್ ಬೇಕಾಗಿತ್ತು ನೀರ್ ವ್ಯವಸ್ಥೆ ಮಾಡ್ಕೊಟ್ಟಿದೆ ಕೇಳಿದ ತಕ್ಷಣ ಮಾಡ್ಕೊಟ್ಟಿದ್ರಾ ಇನ್ನೂ ವ್ಯವಸ್ಥೆ ಕಾಡಬೇಕು ತುಂಬಾನೇ ತುಂಬಾ ಕಾಡ್ತಾ ಅಂದ್ರೆ ನಮಗೆ ರಸ್ತೆ ವ್ಯವಸ್ಥೆ ಬೇಕು ಸರ್ ತುಂಬಾನೇ ತುಂಬಾ ಸಣ್ಣ ಸೈಕಲ್ ಸಮೇತ ಸಪ್ಲೈ ಆಗಲ್ಲ ಚಿಕ್ಕ ಮಕ್ಳು ಸ್ಕೂಲ್ಗೆ ಹೋಗೋ ಮಕ್ಕಳು ಓಡಾಡ್ಬೇಕು ತುಂಬಾನೇ ತುಂಬಾ ಕಷ್ಟ ಆಗುತ್ತೆ ನಮ್ಗೆ ಶಾಸಕ ಮನೆ ಶಾಸಕರಲ್ಲಿ ಕೇಳ್ಕೊಳ್ಳೋದ್ ಏನಂದ್ರೆ ನಮ್ಗೆ ದಯವಿಟ್ಟು ರೋಡ್ ಬೇಕಷ್ಟೇ ನಮ್ಗೆ ಸರ್ ನನ್ನ ಹೆಸರು ದೀಪ ಅನ್ಬಿಟ್ಟು ಇರೋದು ನಾವು ಅಂತ ಇರೋದು ನಮ್ಗ್ ತುಂಬಾ ಕಷ್ಟ ಇತ್ತು ನಮ್ ಮೇಡಮ್ ಬಂದಂಗ್ನಿಂದ ಸ್ವಲ್ಪ ನೀರ್ ಅವಸ್ಥೆ ಆಯ್ತು ರೋಡ್ ರೋಡ್ ಮಕ್ಳು ಸ್ಕೂಲ್ ಹೋಗೋದು ಬರೋದು ಮಳೆ ಬಿದ್ರೆ ಹೋಗಕ್ ಬರಕ್ ಆಗಲ್ಲ ರೋಡ್ ಅಂದ್ ಹೆಲ್ಪ್ ಮಾಡಿ ಎಮ್ ಎಲ್ ಎಲ್ಲರಿಗೂನು ರಶ್ಮೀ ಮೇಡಂ ಅವ್ರಿಗೂ ಎಲ್ಲಾರನು ಒಂಚೂರು ಹೆಲ್ಪ್ ಮಾಡಿ ನಮ್ಗ ಮಳೆ ಬಿದ್ರೆ ಹೋಗಕ್ ಆಗಲ್ಲ ಸರ್ ಬರಕ್ ಆಗಲ್ಲ ಸರ್ ಒಂದ್ ಗಾಡಿಯಾಗ್ಲಿ ನಡ್ಕೊಂಡು ಹೋಗಕ್ಕ ಆಗಲ್ಲ ಸರ್ ತಿರ್ಗಂಗೆ ನಮ್ದು ಮತ್ತೆ ನೀರ್ಗೆ ಜಾಸ್ತಿ ಹಿಂಸೆ ಇತ್ತು ತುಂಬಾ ವರ್ಷದಿಂದಾನುನು ನಾವು ಮಾಡ್ತಾರೆ ನೀರು ಹಾಕ್ತಾರೆ ಅಂತ ನಾವು ಕಾಯ್ತಿದ್ವಿ ಇಲ್ಲಿ ಗಂಟೆ ಯಾರು ಮಾಡ್ಲಿಲ್ಲ ಮತ್ತೆ ಯಾಕೋ ಇವಾಗ ಲಕ್ಷ್ಮೀಪ್ರಿಯ ಅವರು ಮೇಡಮ್ನವ್ರು ನಮ್ಗೆ ಅನುಕೂಲ ಮಾಡವ್ರೆ ರೋಡ್ ಒಂದು ನಮಗೆ ತೊಂದರೆ ಇತ್ತು ರೋಡ್ ಜಾಸ್ತಿ ಅನುಕೂಲ ಇಲ್ಲ ನಮ್ಗೆ ಇಲ್ಲಿ ಓಡಾಡಕ್ಕೆ ಮಕ್ಕಳೆಲ್ಲ ಸ್ಕೂಲ್ ಸ್ಕೂಲ್ ಹೋಗ್ತಾರೆ ಭಯ ಆಗುತ್ತೆ ರೋಡ್ ಚೆನ್ನಾಗಿಲ್ಲ ಅದಕ್ಕೋಸ್ಕರ ನಮ್ಗ್ ರೋಡ್ ಬೇಕೇ ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ